ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ಹಾಡೋದು ಬತ್ತು, ಬರ್ಸಾಡೋದು ಬತ್ತು, ನೀವು ಮಾತಾಡೋದು ಬತ್ತು. 40 ನಿಮಿಷ ಯಾಕಂದ್ರೆ ಸಂದ ಮುಗಿದಿರ್ಬೇಕು, ಹೌದಿಲ್ರಿ?
ಓಕೆ ಸರ್, ಹೆಂಗಾದ ನಡೀತರ ಬಾಸ್.
ಯಾಕಂದ್ರೆ ಅತಿಯಾಗಿ ಮಾತುಗಳು ಯಾಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅವರು ಬಿ ಯಾಕತ್ತಾರ.
ಆಯ್ತು ಆಯ್ತು ರೀ.
ಅದಕ್ಕೆ ಯಾಕಂದ್ರೆ ನೀವು ವಿಷಯಗಳು ಮಾತಾಡ್ಬೇಕಾಕತ್ತಿ. ಆದ್ರೂ ಕೂಡ 40 ನಿಮಿಷದಾಗ ಸಂದ ಮುಗಿಬೇಕು.
ಹಾ, ಮತ್ತೆ ಅದನ್ನ ಹೇಳ್ರಿಪ್ಪ.
ಈಚೆಗಡೆ 40 ನಿಮಿಷ, 40 ನಿಮಿಷ ಹಾಡೋದು ಬತ್ತು, ಬರ್ಸಾಡೋದು ಬತ್ತು. ಘರ್ಷಣೆ ಅಂತೂ ದಿಂಬಡಿಕಿಂತ ಮೊದಲ, ಅಂದ್ರೆ ದೇವರ ಕರ್ಕಿಂತ ಮೊದಲ ಘರ್ಷಣೆ ಹೇಳೆ ಆಮೇಲೆ ಮಾಡಿಕೆ ಸ್ಟಾರ್ಟ್ ಮಾಡ್ಬೇಕು ಹೇಳಿ. ಈಗಂತೂ ಅವ್ರ ತೆಗಿತಾರ ಘರ್ಷಣೆ, ಅಲ್ಲಿವರೆಗೂ ನೀವು ಸುಮ್ಮನಿರ್ರಿ. ಅವ್ರು ಹಾಕಿದ್ದಂತರ ನೇರವಾಗಿ ನೀವು ಹಾಕಕ್.
ನಾವು ಹಾಕಿ ಮತ್ತೆ ಅವ್ರು ಹಾಕ್ಬೇಕನ್ರಿ?
ಹಾಂ ರೀ, ಫಸ್ಟ್ ದಿಮ್ ನೀವು ಹೊಡೆದ್ರಿ, ಮತ್ತು ಅವ್ರ ಕೂಡ ತೆರೆದಲ್ರಿ.
ಆಯ್ತು ಹೇಳ್ರಿ, ಹಂಗಾರೆ ಮಾಡಿ.
ಹಾಂ ರೀ ಸರಿ,
ದೇವ್ರ
ಚೀಟಿ ಕೊಡ್ರಿ.
ಮೈಕ್ ತಗೋ.
ಇಲ್ಲಿ ಇವ್ರ ಕಮೆಂಟರ್ ಮಾಡಿಸ್ತಿದ್ದೆ ಸರ್, ಇದು ತೊಗೊಳ್ರಿ.
ಹೆಸರು ಹೇಳ.
ಹಲೋ,
ಇಲ್ಲಿ ಕೆಳಗೆ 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 ಇಟ್ಕೊಂಡು ಹೊಡ್ಕೋರಿ, ನಾಲ್ಕು ನಾಲ್ಕು ಇಟ್ಕೋರಿ,
ಹಾ ಹಾ
ಇವರಾದ್ರೂ ಕೂಡ ಯಾವ ನಮ್ಮ ಹಾಲಪ್ಪಣ್ಣ
ಬೆಳಗ್ಗೆ ಇಟ್ಕೋರಿ.
ಹೌದು, ಏನು ಮಾಡಿದ್ರು ಕಂದ ನಿನಗ?
ಊರಿನ ಚರ್ಮದಂತವರು.
ಹೌದು
ಇವರಾದ್ರೂ ಕೂಡ ನಮ್ಮ ಕಲೆಗೆ ಬೆಲೆ ಕೊಟ್ಟು 101 ರೂಪಾಯಿ ಕಲೆಗೆ ಕೊಡಿದಾರ.
ಹೌದ್ರಿಪ್ಪ,
ಅವ್ರಿಗಾದ್ರೂ ಕೂಡ ನಮ್ಮ ಕಲ ಎಲ್ಲ ಬೀರ್ಸಿದ್ದ ದೇವನ ದೇವತೆಗಳು ಆಟ ಐಶ್ವರ್ಯ ಸಂಪದ ಕೊಟ್ಟ ಕಬ್ಬ ಮೈತಿರ್ಪಿ ಬೇಡಿಕೆ ಇರೋದು.
ಹೌದು. ಸಾಕೇಳಿ ಬಾಳ ಬಾಯ್ ಮಾಡಬೇಡ ಅಂತಾರೋ ಏನು ನೋಡಕ್ ಬರುತ್ತೆ.
ಅದಕ್ಕೆ ನಿಮ್ಮ ಹಾಡಿಕೆ ಹೆಂಗಬೇಕಪ್ಪ ಅಂತ ಕೇಳಿದ್ರೆ ಮೂಲ ತಳ ಹಿಡಿದವ್ರು ಒಂದು ಸ್ವಲ್ಪ ಶೂನ್ಯ ನಿರ್ಗುಣ ನಿರಂಕಾರ ಅಂತ ಬರ್ತಾವಲ್ಲ, ಹಂಗ ಒಂದು ಸ್ವಲ್ಪ ತಳ ಹಿಡ್ಕೊಂಡು ಹೋದ್ರಿ ಅಂದ್ರೆ ಒಂದು ರೊಟೇಷನ್ ಸಿಗತ್ತಿ.
ಹೆಂಗ ಆಗ್ಬೇಕ್ರಿ?
ಅದಕ್ಕೆ ನೀವಾಯ್ತು ನೀವಾಯ್ತು ಹಾಡಕತ್ರಿ ಬರಬ್ಬರ ಇಲ್ಲ ಅಂತ ಹೇಳಕತ್ತಿಲ್ಲ. ಆದ್ರೆ ಮೂಲದೊಳಗ ನಾಮ ಇಟ್ರಪ್ಪ ಅಂದ್ರೆ ಆಚೆ ಅದ್ರ ಬಗ್ಗೆ ಅಳಗಾಡಿಸಿ ನೋಡ್ಬತ್ತಿರ್ಬೇಕು, ಹೌದಿಲ್ಲ? ಅದಕ್ಕೆ ದಯಮಾಡಿ ನೀವಾಯ್ತು ನೀವಾಯ್ತು ತಳ ಹಿಡ್ಕೊಂಡು ಹೋಗ್ರಿ. ಶೂನ್ಯದಿಂದ ಮೂಲ ರೂಪದಲ್ಲಿ ಕೊಡ್ತವ್ರಿ. ಇಲ್ಲಿ ಅವ್ವನ ಬಳಗದವರು ಮತ್ತು ತಂದೆ ಬಳಗದವರು ಭಾಳ ಜನ ಕೂಡಿದಾರೆ. ಅದಕ್ಕೆ ಅವ್ರಿಗೇನು ಬೇಕಲ್ಲ ಅಂಥದನ್ನು ದಯಮಾಡಿ ಕೊಡುವಂಥ ಪ್ರಯತ್ನ ಮಾಡ್ರಿ. ಸಂಧಿ ಒಂದು ವಿಶೇಷವಾಗಿ ಭಾಳ ಬೇಡ, ಚುಟಕ ಒಂದು ಜನಪದ. ಯಾಕಂತ ಕೇಳ್ರಿ, ಯಂಗ್ ಸ್ಟಾರ್ಗಳದಾರ, ಒಂದು ಜನಪದ ಒಟ್ಟ ಭಾಳ ಬೇಡ, ಉಪ್ಪಿನಕಾಯಿ ಇದ್ದಂಗೆ ಅಷ್ಟೇ ಚುಟಕ ಒಂದು ಜನಪದ ಕೊಡ್ತೀವ್ರಿ. ಅಜ್ಜಗಳಿಗೆ ಆಯ್ಗಳಿಗೆ ಅವ್ವಗಳಿಗೆ ಏನು ಬೇಕಲ್ಲ ಅಂಥದನ್ನು ಕೊಡ್ರಿ. ಯಾಕಪ್ಪ ಅಂತ ಕೇಳಿದ್ರೆ ವಿಶೇಷವಾಗಿ ಎರಡೂ ಮಂದಿ ಬಹಳಷ್ಟು ಸೇವೆಯನ್ನು ಮಾಡಿ ಬೆಳವಣಿಗೆ ಹೊಂದಿರತಕ್ಕಂಥವ್ರು ಅದ್ರಿ. ಹಾ, ಹೇಳ್ದು ಕೇಳ್ದು ಬಂದ ಮಾಡೋಣ್ರಿ.
ಹೇಳೋದು ಬಂದ್ ಮಾಡೋದಂದ್ರೆ ಹೆಂಗ್ರಿಪ್ಪ? ಮಾತಾಡಿ ಚರ್ಚೆ ಮಾತಿಗೆ ಮಾತು ಕೊಡೋದು ಬ್ಯಾಡಾರ ಬಟ್ಟಾರೆ, ಬ್ಯಾಡಾರ ಬಟ್ಟ ಬ್ಯಾಡ ಹೆಂಗೆ ಡಬಲ್ ಹಣ್ಣು ಬ್ಯಾಡಾರ ಅವನು ಬ್ಯಾಡಾರ. ಒಟ್ಟು 40 ನಿಮಿಷನಾಗ 40 ನಿಮಿಷ ಟೈಮಿಗೆ ಮುಗಿಸೇ ಬಿಡ್ತಾರ ರಾಗ.
ಹಾ ರೀ, 40 ನಿಮಿಷನಾಗ ಒಟ್ಟು ಎಲ್ಲ ಮುಗಿದಿರ್ಬೇಕು ನೋಡ್ರಿ.
ಮಾತಾಡೋದು ಬತ್ ಹಾಡೋದು ಬತ್ ಮುಗಿಸ್ತೋರಿ.
ಹಾ, 40 ನಿಮಿಷ ಆಕತಿ.
ಆಯ್ತು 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 ರೀ.
ಅದಕ್ಕೆ ದಯಮಾಡಿ ಸಂಧಿಗೆ ವಿಷಯ ಹೊಸ ಹೊಸ ಚರ್ಚೆ ಮಾಡ್ರಿ. ಯಾಕಂದ್ರೆ ನಿಮ್ಮಂಥ ಕಲಾವಿದರನ್ನ ವಿಶೇಷವಾಗಿ ಕರ್ನಾಟಕದಾದ್ಯಂತ ಪ್ರಸರಿಸಲಿಕ್ಕೆ ನಮ್ಮ ಬೀರಪ್ಪಣ್ಣ ಗುಡುಗುಡಿ ಅವರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ಅವರಿಗಾದರೂ ಕೂಡ ಈ ಕಾರ್ಯಕ್ರಮದ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸಿ ನೇರವಾಗಿ ಈಗ
ಹಾ ಹಾ
ಸವಾಲಿನ ಸಮಯ 1 ಗಂಟೆ ಇರ್ತೈತ್ರಿ. 1 ಗಂಟೆ ಒಳಗಾಗಿ ತಮ್ಮ ತಮ್ಮ ಸಿಕ್ಕಿರ್ತಕ್ಕಂಥ ಸವಾಲುಗಳನ್ನು ಬೇಗನೆ ಯಾರು ತಂದು ಕೊಡ್ತಿರ್ಲ ಅವ್ರಿಗೆ ಡಾಲ್ ಅಂತ ಹೇಳಕತ್ತಾರ. ಅಂದ್ರೆ ಏನ, ಎರಡು ಸಮಾಧೂಪ 10 ಸವಾಲ್ದವ್ರಿಗೆ 10 ಸವಾಲ್ ಸಮಾನ ಅಂದ್ರೆ ಸರ್ ಹೆಂಗ್ರಿ ಅಂತೇಳಿ ಅವ್ರ ಅಣ್ಣಾರು ಕೇಳಿದ್ರು. ಅದಕ್ಕೆ 4 ಮಂದಿ ಕೂಡ ತೀರ್ಮಾನ ಮಾಡ್ಕೊಂಡ್ ಬರ್ರಿಪ್ಪ ಅಂತ ನಾ ಹೇಳಿದ್ದೆ. ಅವ್ರು ಏನಂದ್ರಪ್ಪ ಅಂತ ಕೇಳಿದ್ರೆ, ಸಮಾನ ಆದಪ್ಪ ಅಂದ್ರೆ ಯಾರು ಬೇಕು ಕೊಟ್ಟಿರ್ತಾರಲ್ಲ ಸರ, ದುಡ್ದವ್ ಪಗಾರ ಕೊಡುನು, ಯಾಕಂದ್ರೆ ಸ್ವಲ್ಪ ದೊಡ್ಡ ದುಡ್ದಿರ್ತಾನೆ, ಅವಂಗ ಡಾಲ್ ಕೊಟ್ಟು ಬಿಡ್ರಿ ಅಂತಕ್ಕಂಥ ಮಾತನ್ನ ಕಮಿಟಿಯವ್ರು ಹೇಳ್ಯಾರ. ಒಂದೇ ಡಾಲಿಂದ್ರ ಒಂದ್ ಈಗ ಆಕಸ್ಮಿಕವಾಗಿ ನೀವು 10ಕ್ಕತ್ತು ಹೊಡೆದ್ರಿಪ್ಪ, ನೀವು 10ಕ್ಕತ್ತು 1 ಗಂಟೆ ಹೊಡೆದ್ರಿ, ಹೌದಾ? ಹೊಡೆದ್ರಿ ಅಂದ್ರೆ ಎರಡು ಸಮಾನ ಅಂದ್ರೆ ಡಾಲ್ ಯಾರಿಗೆ ಕೊಡೋದಪ್ಪ ಅಂತೇಳಿ ನಾ ಕೇಳಿದಾಗ ಅವ್ರು ತೀರ್ಮಾನ ಮಾಡ್ಕೊಂಡು ಬಂದ್ರಿ. ಏನಂದ್ರಿ?
ನಾನು ಮಾತಾಡ್ತೀನಿ.
ಹಾಂ, ತೀರ್ಮಾನ ಅಂತೂ 5:30ಗೆ ಕೊಡ್ತೀವಿ ರೀ ಎರಡು ತುರ್ದು. ಹಾಂ ರೀ.
ನಿರ್ಣಯ ನಾವು ಕೊಟ್ಟದ ನಾವು ನಾನು ಮಾತಾಡೇನ್ರಿ. 1 ಗಂಟೆ ತನಕ ಟೈಮಿಂಗ್ ಪೈಲಟ್ ಆದೈತ್ರಿ. ಅದ್ರಾಗ ಯಾರು ಪ್ರಶ್ನೆ ಉತ್ತರ ಹೆಚ್ಚು ಕೊಡ್ತಾರಲ್ಲ ಅವ್ರಿಗೆ ಡಾಲತ್ನ ವೇಜ್ ಅದ ಬರ್ಬರ್ತೈತ್ರಿ. ಅಂದ್ರೆ ಏನ್ರಿ
ಹಾ, ಸಮಾನ ಅದು ಅಂದ್ರೆ ಈಗ ನೀವು 10 ಹೊಡೆದ್ರಿ ಅಂದ್ರೆ ನೀವು 10 ಹೊಡೆದ್ರೆ ಸಮಾನ ಅದು ಇಲ್ರಿ ಅಲ್ಲಿ.
ಸಮಾನ ಅದಲ್ರಿ.
ಸಮಾನ ಅದು ಅಂದ್ರೆ ಈಗ ದುಡ್ದವಂಗ ಪಗಾರ ಕೊಡ್ಬೇಕಂತ ಅವ್ರು ನಾನು ಅಂದ ಕೇಳ್ರಿ ಅವ್ರು, ನೀವು 10 ಹೊಡೆದ್ರಿ, ನೀವು 10 ಹೊಡೆದ್ರಿ, ಮತ್ತೆ ಡಾಲ್ ಯಾರಿಗೆ ಕೊಡುದ್ರಿ?
ಯಾರು
ನಾವು ಇಟ್ಕೊಂಡ್ಬಿಡೋಣ ನಾಕತ್ರ. ಅದಕ್ಕೇನಂದ್ರಿ, ಯಾರು ಬೇಗ ಹೊಡಿತಾರಲ್ಲ, ಉದಾಹರಣೆಗೆ 12ವರೆಗೆ ಒಬ್ರು ಯಾರೇ ಕೊಟ್ರಿಪ್ಪ, ಅವ್ರಿಗೆ ನೇರವಾಗಿ ಡಾಲ್ ಕೊಡೋನು, 1 ಗಂಟೆಗೆ ಯಾರು ಕೊಡ್ತಾರೋ ಡಾಲ್ ಕೊಡೋದು ಬೇಡ ಅಂತೇಳಿ ತೀರ್ಮಾನ ಮಾಡಿದ್ರು.
ಎರಡು ಇದ್ರ ಆರು ನಮ್ಮ ಬೇಕಾದ್ರೆ.
ಓರಿ 9 ಹೊಡೆದ್ರೆ 10 ಹೊಡೆದ್ರಂಗೆ ಡಾಲ್ ಕೊಡೋಣ್ರಿ.
10 ಹೊಡೆದ 9 9 ನೀವು ಹೊಡೆದ್ರೆ 10 ಹೊಡೆದ್ರೆ 10 9 ಹೊಡೆದ್ರೆ
ಹಂಗೆ ಹಂಗ್ರಿ ಸರ್? ಹಾಂ ರೀ, ಹಾಂ ರೀ. ಹಂಗೆ ಯಾರು ಜಲ್ದಿ ಕೊಟ್ಟಿರ್ತಾರೋ ಅವ್ರು ಡಾಲ್ ಕೊಡು ಅಂತಾರೆ. ಯಾವ್ದ್ರಿ?
ಸರ್ 10ಕ್ಕೆ 10 ಅಟ್ಟ ಅಲ್ರಿ.
ಈಗ ಸರ್ ಇಲ್ಲಿ ನೀವು 9 ಹೊಡಿತೀರಿ, ನೀವು 9 ಹೊಡಿತೀರಿ, ನೀವು 9 ಹೊಡಿತೀರಿ, ನೀವು 9 ಹೊಡಿತೀರಿ, ಹೇಳ್ದಾರ್ಥ 9 ಹೊಡಿತೀರಿ.
10 ಹೊಡೆದ್ರೆ ನೀವು
ಟೈಮ್ ಇರ್ತೈತಿ ಒಂದ್ರ ತಕ್ಕ, ಹೌದ್ರಾ? ಟೈಮ್ ನಾವು ಪ್ರತಿಯೊಂದು ಸವಾಲಕ್ಕೆ ಸಮಯವನ್ನು ಹಾಕೊಂಡಿರ್ತೀವಿ ಅದ್ರೊಳಗೆ. ಯಾಕಂತ ಕೇಳ್ರಿ, ಹೇಳಿಲ್ಲನ್ರಿ? ಆಯ್ತು ಹಂಗಾರೆ. ಹಂಗಾರ ಸಮಾನ ಇತ್ತಪ್ಪ ಅಂದ್ರೆ ಅವ್ರೇನು ತೀರ್ಮಾನ ತಗೋತಾರಲ್ಲ ಅದ್ರ ಮೇಲೆ ಡಿಪೆಂಡ್ ಆಕತ್ತೆ. ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡ್ರಿ. 10ಕ್ಕೆ 10 ಜೇರ್ಗಡ್ತಾ ಅಂದ್ರೆ ಯಾರು ಬೇಕು ಕೊಟ್ಟಿರ್ತಿರಲ್ಲ ಅವ್ರ ನೇರವಾಗಿ ಅಲ್ಲಿ ಕೊಡ್ತೀವಿ. ಇನ್ನು 9 9 ಸಮಾನದ ತಿಳ್ಕೊರಿ ನೀವು. ಕಮಿಟಿ ಅವ್ರು ಏನು ತೀರ್ಮಾನ ತಗೋತಾರ ಅದಕ್ಕೆ ನೀವು ಬದ್ಧರಾಗಿರ್ಬೇಕು.
ಮತ್ತೆ ಆಮೇಲೆ ಆಮೇಲೆ
ಆಮೇಲೆ ತೀರ್ಮಾನ ಆಕತ್ತೆ. ಮತ್ತು ಎರಡು ನಿರ್ಣಯ ಮುಂಜಾನೆ ಎದುರಿಗೆ ಆಕತ್ತಿ. ಅದಕ್ಕೆ ದಯಮಾಡಿ 1 ಗಂಟೆ ತನಕ ನಿಮ್ಗೆ ಎಷ್ಟು ಸಿಗ್ತಾವಲ್ಲ ಆ ಚುಡುಕ್ರಿ. ದಯಮಾಡಿ ಸಂದನ ಭಾಳ ದೂರ ಯಾಕೆ ಹೋಗ್ಬೇಡ್ರಿ. ಎರಡು ಮೇಳದವರು 40 ನಿಮಿಷ ಎಲ್ಲ ಮುಗಿದಿರ್ಬೇಕು.
ಹೇಳುದು ಕೇಳುದು ಹಾಡು ಬಂದಿರ್ಬೇಕು. ಏಕ ಪಲ್ಲ ಹಾಡ್ರಿ, ಒಂದ ಪಲ್ಲ ಹಾಡ್ರಿ, ಡಬಲ್ ಸಲ ಹಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ದೈವ ಅಂದ್ರೆ ದೇವ್ರ ಇದ್ದಂಗ, ಅವ್ರು ಏನು ಕೇಳ್ತಾರ ಅವ್ರಿಗೆ ಬೇಕಾದ ಕೊಡ್ರಿ. ಅದಕ್ಕೆ ಹಾಡೋರ್ ಬಾಯಿ ಕಿತ್ತನು ಕೇಳೋರ್ ಕೈ ಮೇಲೆ ಇರ್ತಾವ. ಪುರಾಣ ಪಂಡಿತರ ನಮ್ಮ ಬ್ಯಾಕುಡು ಗ್ರಾಮದೊಳಗೆ ವಿಶೇಷವಾಗಿ ಬಹಳಷ್ಟು ಜನ ಅದಾರ. ವಿಷಯಗಳನ್ನು ಎಲ್ಲಿ ತರಬೇಕು ಕೇಳ್ತಾರೋ ಗೊತ್ತಿಲ್ಲ. ಅದಕ್ಕೆ ನಿಮಗೆ ಕಂಡಾಳು ರೆಡಿ ಇರಬೇಕು, ನೀವು ರೆಡಿ ಇರಬೇಕು. ಅವಾಚ್ಯ ಶಬ್ದಗಳನ್ನ ಮಾತಾಡೋಂಗಿಲ್ಲ, ಭಾಸ್ಕರ ಶಬ್ದ ಬೇಯಂಗಿಲ್ಲ. ಹಿನ್ನೆಲೆ ಸಾಥ್ ಕೊಡುವಂಥವ್ರು ಕಲಾವಿದರು ಎರಡು ಮಂದಿ ಸ್ಪಷ್ಟವಾಗಿ ಹೇಳ್ತೀನಿ. ಗುರುಗಳಂದ್ರೆ ಹೆಚ್ಚಿನ ಅವ್ರು ಮಾತಾಡಕ್ ಬಂದವರು, ಅವ್ರಿಗೆ ಏನಾರ ಮಾತಾಡೋದು ಅವಶ್ಯಕತೆ ನಿಮಗಿಲ್ಲ. ದಯಮಾಡಿ ಮಾತಾಡಕ್ ಹೋಗ್ಬೇಡ. ಸಾಥನ್ನು ಕೊಡ್ಬೇಕು, ಹಾ ಹ್ಞೂ ಅಷ್ಟೇ, ಅನ್ಯತಃ ಹಂಗ ಹಿಂಗ ಮಾತಾಡಕ್ ಹೋಗ್ಬೇಡ. ಯಾಕಂದ್ರೆ ಜಗಳಕ್ಕೆ ಮೊಬೈಲ್. ಸಭಾ ಚಂದ ಕೂಡೈತಿ, ಒಳ್ಳೆ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ನಡೆಸುವಂತ ಸ್ಟೇಜ್ ಐತಿ. ಇಲ್ಲಿ ನೀವು ಬೆಳ್ಕೊಂಡ್ರಪ್ಪ ಅಂದ್ರೆ ಕರ್ನಾಟಕದಾದ್ಯಂತಹ ನಿಮ್ಮಂತ ಕಲಾವಿದರು ಮತ್ತೊಬ್ಬರಾಗಿಲ್ಲ ಅಂತ ತಿಳ್ಕೊಂಡು ಅದಕ್ಕೆ ಚಂದಂಗೆ ಹಾಡಿಕೆ ಮಾಡ್ತಿರ್ತಕ್ಕಂಥ ಮನಸ್ಸಿಟ್ಕೊಂಡು ಪದೇ ಪದೇ ನಮ್ಮ ಮ್ಯಾಲ ಕರ್ಸಕ್ ಹೋಗ್ಬೇಡ್ರಿ.
ಹಾ ಹಾ ಹೌದ್ರಿ, ಹೌದ್ ಹೌದ್ರಿಪ್ಪ, ಬರಬರದ್ರಲ್ಲ.
ಯಥಾ ಪ್ರಕಾರ ನಿಮ್ಮ ಸೇವೆಯನ್ನ ಪ್ರಾರಂಭಿಸ.
ಹೌದ್, ಆಯ್ತ್ರಿ, ಆಯ್ತು ಆಯ್ತು. Hello hello. ಯಾವ ನಮ್ಮ ಊರಿನ ಚರಮನರಾಗಿರ್ತಕ್ಕಂಥ ಅಪ್ಪ ಶಪ್ಪಣ್ಣ ಪಕ್ಕಂಡಿ ಖಡಕ್ಮ ಹಿರಿಯರ 101 ರೂಪಾಯಿ ಕೊಡ್ತಾರೆ. ಬೀರ್ ಸಿದ್ಧ, ಹಾಲು ಸಿದ್ಧ, ಕರ್ಸಿದ್ದ, ಮಾಲಿಂಗರಾಯ ಆಟ ಕೊಟ್ಟು ಕಾಪಲ್ಲ ಅಂತ ನಮ್ಮ ಮೇಲೆ ತಲುಪಿದ್ದು ಬೇಡಿಕೆ ಇರುವುದು. ಹೊಯ್ ಸಾವಕಾಶ ಚಪಾತಿ. ಅವ್ವ ಏನೋ ಮಾತಾಡಕೈತಳ ಬಾ ನನಗ.
Hello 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 hello.